ಪ್ರೀತಿಯ ಸ್ನೇಹಿತರೆ, ಶರಣು ಶರಣಾರ್ಥಿ. ಸ್ನೇಹಿತರೆ, ಇವತ್ತಿನ ನಮ್ಮ ಒಂದು ಜಾಬ್ ಸರ್ಚಿನಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರದಿಂದ ಇಪ್ಪತ್ತು ನಾಲ್ಕು ಸಾವಿರದ ಮುನ್ನೂರು ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗುವುದು. ಹೊಸ ನೇಮಕಾತಿ, ಯಾವ ಇಲಾಖೆಗೆ ಎಷ್ಟು ಹುದ್ದೆಗೆ ಇರ್ತಕ್ಕಂಥದ್ದು, ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಅದರಲ್ಲಿಯೂ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಹಾಗಾದರೆ ಪ್ರತಿನಿತ್ಯ ನಾವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹೊಸ ಹೊಸ ಉದ್ಯೋಗ ಮಾಹಿತಿನ ಕೊಡ್ತಾ ಇರುತ್ತೇವೆ. ಆ ಎಲ್ಲ ರೀತಿಯ ಜಾಬ್ ನೋಟಿಫಿಕೇಶನ್ಗಳು ನಿಮಗೆ ಮಿಸ್ ಆಗಬಾರ್ದು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ನಾವೀಗ ಒಂದು ನೋಟಿಫಿಕೇಶನ್ ಬಗ್ಗೆ ಮಾಹಿತಿ ನೋಡ್ತಾ ಹೋಗೋಣ ಬನ್ನಿ. ಪ್ರೀತಿಯ ಸ್ನೇಹಿತರೆ, ತಾವುಗಳು ಇಲ್ಲಿ ಗಮನಿಸಬಹುದಾಗಿದೆ, ಇಪ್ಪತ್ತು ನಾಲ್ಕು ಸಾವಿರದ ಮುನ್ನೂರು ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆ ಅಸ್ತು, ಅಂದ್ರೆ ಹಣಕಾಸು ಸಚಿವಾಲಯದಿಂದ ಇದಕ್ಕೆ ಒಂದು ಒಪ್ಪಿಗೆಯನ್ನು ನೀಡಲಾಗಿದೆ. ಯುವಕರ ಪ್ರತಿಭಟನೆ ಬೆನ್ನಲ್ಲಿಗೆ ಸಿದ್ದು ಘೋಷಣೆ. ರಾಜ್ಯದಲ್ಲಿ ಎರಡು ಲಕ್ಷದ ಎಂಬತ್ತು ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಒಂದು ಸರ್ಕಾರಿ ಹುದ್ದೆಗಳ ಖಾಲಿ ಇದ್ದು, ಅದರಲ್ಲಿ ಮುಖ್ಯವಾಗಿ ಇಪ್ಪತ್ತು ನಾಲ್ಕು ಸಾವಿರದ ಮುನ್ನೂರು ಒಂದು ಹುದ್ದೆಗಳಿಗೆ ಅನುಮೋದನೆ, ಅಂದ್ರೆ ಹಣಕಾಸು ಸಚಿವಾಲಯದಿಂದ ಅನುಮೋದನೆಯನ್ನು ನೀಡಲಾಗಿದೆ. ಇದರಲ್ಲಿ ಬಹುಮುಖ್ಯವಾಗಿ ಇದರಲ್ಲಿ ಕಂಗ್ರೆಸ್ ಹೇಳಬೇಕಾಗಿದೆ ಯಾರಿಗಪ್ಪ ಅಂದ್ರೆ, ವಿದ್ಯಾರ್ಥಿಗಳು ಇತ್ತೀಚೆಗೆ ಏನು ನಡೆದಿರ್ತಕ್ಕಂಥ ಹೋರಾಟದ ಪ್ರತಿಫಲವಾಗಿ ಕೇಂದ್ರ ಸರ್ಕಾರದ ಜೊತೆಗೆ ಆಗಿರ್ಬೋದು ಮತ್ತು ರಾಜ್ಯ ಸರ್ಕಾರದಿರ್ತಕ್ಕಂಥ ಏನು ಗೊಂದಲಗಳಿತ್ತು, ಅಂದ್ರೆ ಒಳ ಮೀಸಲಾತಿ ಏನು ಗೊಂದಲದಲ್ಲಿರ್ತಕ್ಕಂಥ ಹುದ್ದೆಗಳೆಲ್ಲ ಬಹುತೇಕ ಪೆಂಡಿಂಗ್ ಅಲ್ಲಿತ್ತು. ಓಕೆ, ಎಲ್ಲ ಹುದ್ದೆಗಳು ಸ್ಥಗಿತ ನೀಡಲಾಗಿತ್ತು. ಅದರಲ್ಲಿ ಈಗ ಬಹುಮುಖ್ಯವಾಗಿ ಇಪ್ಪತ್ತು ನಾಲ್ಕು ಸಾವಿರದ ಮುನ್ನೂರು ರಾಜ್ಯ ಸರ್ಕಾರದ ಇರ್ತಕ್ಕಂಥ ಹುದ್ದೆಗಳಿಗೆ ಏನೋ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅದಕ್ಕೆ ಹಣಕಾಸು ಸಚಿವಾಲಯದಿಂದ ಅಸ್ತುವನ್ನು ನೀಡಿದ್ದಾರೆ. ಹಾಗಾದರೆ ವಿಧಾನಸಭೆ ಸರ್ಕಾರಿ ಹುದ್ದೆಗಳ ಭರ್ತಿಗೆ ಆಗ್ರಹಿಸಿ ಧಾರವಾಡ ಸೇರಿದಂತೆ ವಿವಿಧ ವಿವಿಧೆಡೆ ಇತ್ತೀಚೆಗೆ ಯುವಕರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ ಬೆನ್ನಲ್ಲೇ ರಾಜ್ಯದಲ್ಲಿ ಒಟ್ಟು ಎರಡು ಲಕ್ಷದ ಎಂಬತ್ತು ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೊಂದು ಸರ್ಕಾರಿ ಹಾಗೂ ಅರೆ ಸರ್ಕಾರಿ ಹುದ್ದೆಗಳು ಖಾಲಿ ಇವೆ. ಪ್ರಸ್ತುತ ಇಪ್ಪತ್ತು ನಾಲ್ಕು ಸಾವಿರದ ಮುನ್ನೂರು ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆಯ ಇಲಾಖೆಯಿಂದ ಮಂಜೂರಾತಿ ನೀಡಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ. ಹಾಗಾದ್ರೆ ಯಾವ ಒಂದು ಇಲಾಖೆಗೆ ಎಷ್ಟು ಹುದ್ದೆಗಳೆಂಬುದನ್ನು ನಾವಿಲ್ಲಿ ಮಾಹಿತಿ ತಾವುಗಳು ಗಮನಿಸಬಹುದಾಗಿದೆ. ಸಾರಿಗೆ ಸಾರಿಗೆ ಇಲಾಖೆ ಇರ್ತಕ್ಕಂಥದ್ದು ಎಷ್ಟು? ಆರು ಸಾವಿರದ ಎಂಟುನೂರ ನಲವತ್ತೇಳು ಹುದ್ದೆಗಳು. ಇಂಧನ ಇಲಾಖೆ ಇರ್ತಕ್ಕಂಥದ್ದು ಎರಡ್ ಸಾವಿರದ ನಾನೂರು ಹುದ್ದೆಗಳು. ಹಣಕಾಸಿಗೆ ಇರ್ತಕ್ಕಂಥದ್ದು ಎರಡ್ ಸಾವಿರದ ಇನ್ನೂರ ಇಪ್ಪತ್ತು ನಾಲ್ಕು ಹುದ್ದೆಗಳು. ಆರೋಗ್ಯ ಕ್ಷೇತ್ರಕ್ಕೆ ಇರ್ತಕ್ಕಂಥದ್ದು ಸಾವಿರದ ಏಳ್ನೂರ ಇಪ್ಪತ್ತೈದು ಹುದ್ದೆಗಳು. ಕಂದಾಯ ಇಲಾಖೆಗೆ ಸಾವಿರದ ಮುನ್ನೂರ ಐವತ್ತು ಹುದ್ದೆಗಳು. ಕೃಷಿ ಇಲಾಖೆಗೆ ಐದುನೂರ ಐವತ್ತೇಳು ಹುದ್ದೆಗಳು. ವೈದ್ಯಕೀಯ ಕ್ಷೇತ್ರಕ್ಕೆ ಮುನ್ನೂರ ಮೂವತ್ತು ಮೂರು ಹುದ್ದೆಗಳು. ಇವೆಲ್ಲವೂ ಹುದ್ದೆಗಳಿಗೆ ರಾಜ್ಯ ಸರ್ಕಾರ ಹಣಕಾಸು ಸಚಿವಾಲಯದಿಂದ ಅಸ್ತುವ ನೀಡಲಾಗಿದೆ. ಅಂದ್ರೆ ಇಷ್ಟೊಂದು ಹುದ್ದೆಗಳಿಗೆ ಈಗ ನೋಟಿಫಿಕೇಶನ್ ಬರಲಿದೆ.
ಸ್ನೇಹಿತರೆ, ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು ಹುದ್ದೆಗಳಿಗೆ ಹಣಕಾಸು ಸಚಿವಾಲಯದಿಂದ ಅಸ್ತು ಅಂದ ತಕ್ಷಣ ಇಲ್ಲಿ ಗಮನಿಸಬೇಕಾದ ವಿಷಯ ಏನಪ್ಪಾ ಅಂದ್ರೆ, ವಿಧಾನಸಭೆಯಲ್ಲಿ ಬಿಜೆಪಿ ಉಚ್ಚಾಟಿತ ಸದಸ್ಯರಾದ ಬಸವನಗೌಡ ಪಾಟೀಲ್ ಈ ಒಂದು ಕ್ವಶನ್ ಅನ್ನ ಎತ್ತಿರ್ತಾರೆ. ಓಕೆ, ಯಾರು ಇರ್ತಕ್ಕಂಥದ್ದು? ಬಸವನಗೌಡ ಪಾಟೀಲ್ ಅನ್ನು ಈ ಒಂದು ಕ್ವಶನ್ ಎತ್ತಿರ್ತಾರೆ. ಚುಕ್ಕೆ ಗುರುತಿಸಲದ ಪ್ರಶ್ನೆಗೆ ಲಿಖಿತವಾಗಿ ಗುರುತಿಸಿರುವ ಸಿದ್ದರಾಮಯ್ಯನವರು ಇಲಾಖೆಯವರು ಖಾಲಿ ಇರುವ ವಿವಿರ ಖಾಲಿ ಇರುವ ವಿವರ ಹಾಗೂ ಭರ್ತಿ ಮಾಡುತ್ತಿರುವ ಹುದ್ದೆಗಳ ಬಗ್ಗೆ ವಿವರವನ್ನು ನೀಡಿದ್ದಾರೆ. ರಾಜ್ಯದಲ್ಲಿ ಒಟ್ಟು ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಒಂದು ಸರ್ಕಾರಿ ಹಾಗೂ ಅರೆ ಸರ್ಕಾರಿ ಹುದ್ದೆ ಖಾಲಿ ಇವೆ. ಈ ಪೈಕಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯಲ್ಲಿ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತು ಆರು, ಆರೋಗ್ಯ ಇಲಾಖೆಯಲ್ಲಿ ಮೂವತ್ತು ಏಳು ಸಾವಿರದ ಐದುನೂರ ಎಪ್ಪತ್ತೆರಡು ಹುದ್ದೆಗಳು, ಆಡಳಿತಾತ್ಮಕ ಇಲಾಖೆಯಲ್ಲಿ ಇಪ್ಪತ್ತು ಎಂಟು ಸಾವಿರದ ನೂರ ಎಂಬತ್ತೆಂಟು ಹುದ್ದೆಗಳು, ಉನ್ನತ ಶಿಕ್ಷಣದಲ್ಲಿ ಹದಿಮೂರು ಸಾವಿರದ ಐವತ್ತು ಐದುನೂರ ಒಂಬತ್ತೊಂಬತ್ತು, ಪಶುಸಂಗೋಪನೆಯಲ್ಲಿ ಹನ್ನೊಂದು ಸಾವಿರದ ಇಪ್ಪತ್ತು, ಕಂದಾಯ ಇಲಾಖೆಯಲ್ಲಿ ಹತ್ತು ಸಾವಿರದ ಎಂಟುನೂರ ಅರವತ್ತೇಳು ಹುದ್ದೆಗಳು, ಆರ್ಥಿಕ ಇಲಾಖೆಯಲ್ಲಿ ಸಾವಿರದ ಅರವತ್ತು ಎಂಟು ಹುದ್ದೆಗಳು, ಕಾನೂನು ಇಲಾಖೆಯಲ್ಲಿ ಐವತ್ತೊಂಬತ್ತು ಹುದ್ದೆಗಳು, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ ನಾಲ್ಕು ಸಾವಿರದ ಏಳುನೂರ ತೊಂಬತ್ತೆರಡು, ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಹತ್ತು ಸಾವಿರದ ಐದುನೂರ ನಾಲ್ಕು ಹುದ್ದೆಗಳು, ಪರಿಶಿಷ್ಟ ಜಾತಿ ಜಾತಿಗಳ ಕಲ್ಯಾಣ ಇಲಾಖೆಯಲ್ಲಿ ಒಂಬತ್ತು ಸಾವಿರದ ಆರುನೂರ ನಲವತ್ತಾರು ಹುದ್ದೆಗಳು, ಪರಿಶಿಷ್ಟ ಪಂಗಡಗಳ ಕಲ್ಯಾಣದಲ್ಲಿ ಎರಡು ಸಾವಿರದ ನಾನ್ನೂರ ಮೂವತ್ತೈದು ಹುದ್ದೆಗಳು, ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇರ್ತಕ್ಕಂಥ ನಾಲ್ಕು ಸಾವಿರದ ಹತ್ತು ಹಾಗೂ ಅದೇ ರೀತಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇರ್ತಕ್ಕಂಥ ಹುದ್ದೆಗಳಾಗಿರ್ತಕ್ಕಂಥದ್ದು ಆಗಿರ್ತಕ್ಕಂಥದ್ದು. ಅದೇ ರೀತಿ ಒಟ್ಟಾರೆಯಾಗಿ ಇಷ್ಟೊಂದು ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಏನು ಇಷ್ಟೊಂದು ಹುದ್ದೆಗಳಿದಾವೆ, ಇಷ್ಟು ಒಂದು ಹುದ್ದೆಗಳನ್ನ ಸೈಡಿಗೆ ಇಟ್ಬಿಟ್ಟು ಈಗ ಕೇವಲ ಮಾತ್ರ ಇಪ್ಪತ್ತು ನಾಲ್ಕು ಸಾವಿರದ ಮುನ್ನೂರು ಹುದ್ದೆಗಳಿಗೆ ಮಂಜೂರಾತಿ ನೀಡಲಾಗಿದೆ. ಹಾಗಾದರೆ ಪ್ರಸ್ತುತ ಸಾರಿಗೆ ಇಲಾಖೆಯ ಅರವ ಆರು ಸಾವಿರದ ಎಂಟುನೂರ ಅರವತ್ತೇಳು ಹುದ್ದೆಗಳಿದ್ದು, ಇಲಾಖೆಯ ಇಂಧನ ಇಲಾಖೆಗೆ ಎರಡು ಸಾವಿರದ ನಾನ್ನೂರು ಹುದ್ದೆಗಳು, ಆರ್ಥಿಕ ಇಲಾಖೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಇಲ್ಲಿ ಎರಡ್ ಸಾವಿರದ ಎಂಟುನೂರ ನಲವತ್ಮೂರು ಹುದ್ದೆಗಳು, ಆರೋಗ್ಯ ಇಲಾಖೆಯಲ್ಲಿ ಇರ್ತಕ್ಕಂಥದ್ದು ಸಾವಿರದ ಏಳ್ನೂರ ಇಪ್ಪತ್ತೈದು, ಕಂದಾಯ ಇಲಾಖೆಗೆ ಸಾವಿರದ ಮುನ್ನೂರ ಐವತ್ತು, ಕೃಷಿ ಇಲಾಖೆಯ ಐದುನೂರ ಐವತ್ತು ಮೂರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯಲ್ಲಿ ಐದು ಸಾವಿರದ ಇನ್ನೂರ ಇಪ್ ಅರವತ್ತೇಳು ಹುದ್ದೆಗಳು, ಪರಿಶಿಷ್ಟ ಜಾತಿಗಳ ಕಲ್ಯಾಣ ಇಲಾಖೆಯ ಎಂಟುನೂರ ತೊಂಬತ್ತೆರಡು ಹುದ್ದೆಗಳು, ಆಡಳಿತ ಇಲಾಖೆಯ ಐದುನೂರ ಐವತ್ತೇಳು ಹುದ್ದೆಗಳು, ವೈದ್ಯಕೀಯ ಶಿಕ್ಷಣ ಇಲಾಖೆಯ ಮುನ್ನೂರ ಮೂವತ್ತು ಮೂರು, ಪರಿಶಿಷ್ಟ ಪಂಗಡಗಳ ಏನು ಕಲ್ಯಾಣ ಇಲಾಖೆಯಲ್ಲಿ ಇನ್ನೂರು, ನಗರಾಭಿವೃದ್ಧಿ ಇಲಾಖೆಯಲ್ಲಿ ನೂರ ಎಂಬತ್ತೈದು ಮತ್ತು ಸಹಕಾರ ಇಲಾಖೆಯ ನೂರ ಎಂಬತ್ತು ಹುದ್ದೆಗಳು ಸೇರಿ ಒಟ್ಟು ಇಪ್ಪತ್ತು ನಾಲ್ಕು ಸಾವಿರದ ಮುನ್ನೂರು ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆ ಮಂಜೂರಿಯನ್ನು ನೀಡಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಒಂದು ಮಾಹಿತಿ ನೀಡಿದ್ದಾರೆ. ಅಂದ್ರೆ ಇಪ್ಪತ್ತು ನಾಲ್ಕು ಸಾವಿರದ ಮುನ್ನೂರು ಅನ್ನೋದೇನು ಹುದ್ದೆಗಳಿದಾವೆ, ಇದು ಎಲ್ಲವೂ ಕೂಡ ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಮಣಿದಿರ್ತಕ್ಕಂಥ ರಾಜ್ಯ ಸರ್ಕಾರ ಹಣಕಾಸು ಇಲಾಖೆಯಿಂದ ಪರವಾನಗಿಯನ್ನು ಪಡೆದಿದೆ. ಈಗ ಇಪ್ಪತ್ತು ನಾಲ್ಕು ಸಾವಿರದ ಮುನ್ನೂರು ಹುದ್ದೆಗಳ ಒಂದು ನೋಟಿಫಿಕೇಶನ್ ಬರಲಿದೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ. ಇದು ಆದ ನಂತರ ಇದಾದ ನಂತರ ಉಳಿದಿರ್ತಕ್ಕಂಥ ಏನು ಇನ್ನು ಬಹುತೇಕ ಹುದ್ದೆಗಳಂದ್ರೆ ಎರಡು ಲಕ್ಷದ ಎಂಬತ್ತು ನಾಲ್ಕು ಸಾವಿರ ಹುದ್ದೆಗಳಲ್ಲಿ ಕೇವಲ ಕರೆದಿರ್ತಕ್ಕಂಥದ್ದು ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು ಹುದ್ದೆಗಳ ಈಗ ಮಂಜೂರಾತಿ ಸಿಕ್ಕಿದೆ. ಮಿಕ್ಕಿದೆಲ್ಲ ಒಂದು ಇಲಾಖೆ ವಾರಿಗೆ ಮಂಜೂರಾತಿ ಸಿಗ್ತಿದ್ದಂಗೆ ನೋಟಿಫಿಕೇಶನ್ ಕೂಡ ಬರಲಿದೆ. ಇದು ಮುಂದೆ ಬರ್ತಿರ್ತಕ್ಕಂಥ ಅಪ್ಕಮಿಂಗ್ ನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರದ ಯಾವುದೇ ಒಂದು ಇಲಾಖೆ ನೋಟಿಫಿಕೇಶನ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕಪ್ಪ ಅಂದ್ರೆ ಪ್ರತಿನಿತ್ಯ ನಾವು ನೋಟಿಫಿಕೇಶನ್ ನಿಮಗೆ ಕೊಡೋದ್ರಿಂದ ಯಾವುದೇ ರೀತಿಯ ನೋಟಿಫಿಕೇಶನ್ ನಿಮಗೆ ಮಿಸ್ ಆಗದೆ ಬರಲಿದೆ. ಧನ್ಯವಾದ.